ನಮಸ್ಕಾರ ರೈತ ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ಇವತ್ತು ಮಹತ್ವಪೂರ್ಣವಾದ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಹೌದು ರೈತ ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾರಿಗೆ ಬಂದಿದೆ, ಯಾವ ಜಿಲ್ಲೆಗೆ ಇಂದು ಹಣ ಜಮಾ ಆಗ್ತಾ ಇದೆ ಮತ್ತು ಯಾವ ರೈತರಿಗೆ ಹೊಸ ಯೋಜನೆಗಳು ಅಂದ್ರೆ ಹೊಸ ಅಪ್ಡೇಟ್ಸ್ಗಳು ಪ್ರಕಟವಾಗ್ತಾ ಇದೆ, ಇಂಥ ಕೆಲಸ ಮಾಡಿದ್ರೆ ನಿಮಗೆ ಈ ಒಂದು ಯೋಜನೆಗಳ ನಿಮಗೆ ಸಿಗುವಂಥದ್ದು. ರೈತರಿಗಂತಲೇ ಇಷ್ಟು ಹಣವನ್ನು ಖರ್ಚು ಮಾಡ್ತಾ ಇದೆ ಇಲ್ಲಿ ಸರ್ಕಾರದಿಂದ. ಅದಕ್ಕೋಸ್ಕರ ಪ್ರತಿಯೊಂದು ಯೋಜನೆಯ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇವತ್ತು ಸರ್ಕಾರದಿಂದ ಯಾವ ಯೋಜನೆಗಳನ್ನು ಬಿಟ್ಟಿದ್ದಾರೆ ರೈತರಿಗೆ, ಆ ಒಂದು ಸಂಪೂರ್ಣವಾದ ಮಾಹಿತಿಯೊಂದಿಗೆ ನಾನಿವತ್ತು ಪಿಎಂ ಕಿಸಾನ್ ಯೋಜನೆ ಇಪ್ಪತ್ತನೇ ಕಂತಿನ ಹಣದ ಕುರಿತು ವಿಡಿಯೋ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ, ಏಕೆಂದ್ರೆ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗಬೇಕು, ಈ ಒಂದು ಯೋಜನೆಗಳ ಬಗ್ಗೆ ನಿಮಗೆ ತಿಳಿಯಬೇಕೆನ್ನುವ ಅವಶ್ಯಕತೆ ನಾನು ಇಟ್ಕೊಂಡು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸ್ತಿದ್ದೇನೆ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಪ್ರತಿ ರೈತರಿಗೆ ಎರಡು ಸಾವಿರ ರೂಪಾಯಿ ಅಂತೆ ಇಂದು ಹಣ ಬಿಡುಗಡೆ ಆಗಿದೆ. ಡಿಬಿಟಿ ಮೂಲಕವೇ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಬರ್ತಾ ಇರುವಂತದ್ದು. ಆದ್ರೆ ಈ ಬಾರಿ ಸ್ವಲ್ಪ ಹಣ ಲೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಏಕೆ, ಒಂದು ತಿಂಗಳು ಒಂದೂವರೆ ತಿಂಗಳಂತೂ ಲೇಟ್ ಆಗೇ ಬಿಟ್ಟಿದೆ. ಇಲ್ಲಿ ಪ್ರ ಬಹಳಷ್ಟು ಜನರು ಇ ಕೆ ವೈ ಸಿ ಮತ್ತು ನಿಮ್ಮ ಭೂಮಿಯ ದಾಖಲೆಗಳು ಸರಿಯಾಗದ ಇರದ ಕಾರಣದಿಂದ ಈ ಒಂದು ಹಣವು ಲೇಟ್ ಆಗ್ತಾ ಇದೆ, ಬಹಳಷ್ಟು ತಡವಾಗ್ತಾ ಇದೆ ಅಂತ ತಿಳಿಸಿ ಬರ್ತಾ ಇದೆ. ಇಲ್ಲಿ ಸರ್ಕಾರದಿಂದ ಪ್ರತಿಯೊಬ್ಬರಿಗೂ ಇವಾಗ ಹಣ ಸಿಗ್ತಾ ಇರುವಂತದ್ದು. ಈ ಒಂದು ಹಣವನ್ನು ಆಗಸ್ಟ್ ಎರಡರವರೆಗೂ ಕೂಡ ಇಲ್ಲಿ ಸರ್ಕಾರದಿಂದ ನಿರ್ಧರಿಸಲಾಗಿದೆ. ಅಂದ್ರೆ ಇಲ್ಲಿ ಪ್ರತಿಯೊಬ್ಬರು ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೆ ಅಂತವ್ರಿಗೆ ಹಣ ಬರೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಯಾವುದೇ ಒಂದು ಸಮಸ್ಯೆ ಇದ್ರೆ ಇವಾಗೇ ಆ ಒಂದು ಸಮಸ್ಯೆಯನ್ನು ಬಗೆಹರಿಸಿ, ಆ ಒಂದು ಸಮಸ್ಯೆಯನ್ನು ಹೇಗೆ ಬಗೆಹರಿಸೋಕೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ಇಲ್ಲಿ ಯಾವ ಜಿಲ್ಲೆಗೆ ಇಂದು ಹಣವನ್ನು ಬಿಡುಗಡೆ ಮಾಡ್ತಾ ಇದೆ ಸರ್ಕಾರದಿಂದ, ಈ ಜಿಲ್ಲೆಗೆ ಇಂದು ಹಣ ಹೋಗಿದ ಬಳಿಕ ಹಂತ ಹಂತವಾಗಿ ಹಣ ಸಿಗುವಂತದ್ದು. ಅಂದ್ರೆ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣದ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಎಷ್ಟು ಪರ್ಸೆಂಟ್ ಆಗಿ ಹಣ ಸಿಗ್ತಾ ಇದೆ ರೈತರಿಗೆ ಅಂತ ನಾನು ನಿಮ್ಗೆ ತಿಳಿಸ್ತಿದ್ದೇನೆ. ಯಾವ ಜಿಲ್ಲೆಗೆ ಹೋಗ್ತಾ ಇದೆ ಅಂತ ಕೂಡ ತಿಳಿಸ್ತಿದ್ದೇನೆ. ಇಲ್ಲಿ ತುಮಕೂರು ಜಿಲ್ಲೆಗೆ, ಹೌದು ರೈತ ಸ್ನೇಹಿತರೆ, ತುಮಕೂರು ಜಿಲ್ಲೆಗೆ ಹದಿನಾಲ್ಕು ಪಾಯಿಂಟ್ ಎರಡು ಕೋಟಿ ರೈತರಿಗೆ ಜಮಾ ಆಗ್ತಾ ಇದೆ. ದಾವಣಗೆರೆ ಜಿಲ್ಲೆಗೆ ಹತ್ತು ಪಾಯಿಂಟ್ ಐದು ಕೋಟಿ ರೈತರಿಗೆ ಜಮಾ ಆಗ್ತಾ ಇದೆ. ಚಿತ್ರದುರ್ಗ ಜಿಲ್ಲೆಗೆ ಒಂಬತ್ತು ಪಾಯಿಂಟ್ ಒಂದು ಕೋಟಿ ರೈತರಿಗೆ ಜಮಾ ಆಗ್ತಾ ಇದೆ. ಈ ಒಂದು ಜಿಲ್ಲೆಯ ಲಿಸ್ಟ್ ಅನ್ನು ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಏಕೆಂದ್ರೆ ಅವರು ಯಾವುದೇ ಒಂದು ಸಮಸ್ಯೆಗೆ ಒಳಗಾದ್ರೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ. ಹಾಗೆ ಯಾವ ಜಿಲ್ಲೆಗೆ ಇಂದು ಹಣ ಹೋಗ್ತಾ ಇದೆ ಅಂದ್ರೆ ಇಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಹನ್ನೆರಡು ಪಾಯಿಂಟ್ ಆರು ಕೋಟಿ ರೈತರಿಗೆ ಹಣ ಸಿಗ್ತಾ ಇದೆ ಮತ್ತು ಬೆಳಗಾವಿ ಜಿಲ್ಲೆಗೆ ಹದಿನೆಂಟು ಪಾಯಿಂಟ್ ನಾಲ್ಕು ಕೋಟಿ ರೈತರಿಗೆ ಹಣ ಸಿಗ್ತಾ ಇದೆ. ಧಾರವಾಡ ಜಿಲ್ಲೆಗೆ ಏಳು ಪಾಯಿಂಟ್ ಒಂಬತ್ತು ಕೋಟಿ ರೈತರಿದ್ದಾರೆ, ಅಂತವ್ರಿಗೂ ಕೂಡ ಹಣ ಸಿಗ್ತಾ ಇದೆ. ಹಾವೇರಿ ಜಿಲ್ಲೆಗೂ ಕೂಡ ಆರು ಪಾಯಿಂಟ್ ಎರಡು ಕೋಟಿ ರೈತರಿಗೆ ಹಣ ಸಿಗ್ತಾ ಇದೆ ಮತ್ತು ವಿಜಯಪುರ ಜಿಲ್ಲೆಗೆ ಹನ್ನೊಂದು ಪಾಯಿಂಟ್ ಎಂಟು ಕೋಟಿ ರೈತರಿಗೆ ಸಿಗ್ತಾ ಇರುವಂತದ್ದು. ಕಲಬುರಗಿ ಜಿಲ್ಲೆಗೆ ಹದಿನಾರು ಪಾಯಿಂಟ್ ಮೂರು ಕೋಟಿ ರೈತರಿಗೆ ಸಿಗ್ತಾ ಇದೆ ಮತ್ತು ಬಾಗಲಕೋಟೆ ಜಿಲ್ಲೆಗೆ ಒಂಬತ್ತು ಪಾಯಿಂಟ್ ಆರು ಕೋಟಿ ರೈತರಿಗೆ ಹಣ ಸಿಗ್ತಾ ಇದೆ. ಮತ್ತು ಇಲ್ಲಿ ಬಳ್ಳಾರಿ ಜಿಲ್ಲೆಗೂ ಕೂಡ ಹತ್ತು ಪಾಯಿಂಟ್ ಏಳು ಕೋಟಿ ರೈತರಿಗೆ ಹಣ ಸಿಗ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ನಾಲ್ಕು ಪಾಯಿಂಟ್ ಐದು ಕೋಟಿ ರೈತರಿಗೆ ಹಣ ಬರ್ತಾ ಇರುವಂತದ್ದು ಮತ್ತು ಕೊಡಗು ಜಿಲ್ಲೆಗೂ ಕೂಡ ಮೂರು ಪಾಯಿಂಟ್ ಒಂದು ಕೋಟಿ ರೈತರಿಗೆ ಬರ್ತಾ ಇರುವಂತದ್ದು ಮತ್ತು ರಾಯಚೂರು ಜಿಲ್ಲೆಗೆ ಹನ್ನೆರಡು ಪಾಯಿಂಟ್ ಒಂದು ಕೋಟಿ ರೈತರಿಗೆ ಹಣ ಸಿಗ್ತಾ ಇದೆ ಮತ್ತು ಉತ್ತರ ಕನ್ನಡ ಜಿಲ್ಲೆಗೆ ಎಂಟು ಪಾಯಿಂಟ್ ಮೂರು ಕೋಟಿ ರೈತರಿಗೆ ಇಂದು ಹಣ ಹೋಗ್ತಾ ಇದೆ. ಇಷ್ಟು ಜಿಲ್ಲೆಗೆ ಇಂದು ಹಣ ಬರ್ತಾ ಇದೆ. ಹೌದು ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಪ್ರತಿಯೊಬ್ಬ ಜಿಲ್ಲೆಗೂ ಈ ಒಂದು ಹಣದ ಅವಶ್ಯಕತೆ ಇದೆ. ಹಾಗೆಯೇ ಸರ್ಕಾರ ತಲುಪಿಸುತ್ತದೆ. ಆದರೆ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಪ್ರತಿಯೊಬ್ಬರು ಅರ್ಹರಿದ್ರೆ ಈ ಒಂದು ಹಣವು ನಿಮ್ಮ ಖಾತೆಗೆ ನೇರವಾಗಿ ಡಿಬಿಟಿ ಮೂಲಕ ಬಂದು ತಲುಪುವಂತದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಏಕೆಂದ್ರೆ ಈ ಒಂದು ಹಣವನ್ನು ಹೇಗೆ ಚೆಕ್ ಮಾಡೋದಾದ್ರೆ ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ನಾವು ನಿಮಗೆ ಕೊಟ್ಟಿರ್ತೇವೆ. ರೈತ ಸ್ನೇಹಿತರೆ, ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಏಕೆಂದ್ರೆ ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ಅರ್ಥವಾಗುವಂತದ್ದು. ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಬೆನಿಫಿಷರಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ, ಆ ನಂತರ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆಯ ನಂಬರ್ ಅನ್ನು ಹಾಕಿದ್ರೆ ನಿಮಗೆ ಹಣ ಪಾವತಿ ಆಗ್ತಾ ಇದೆಯಾ ಅಥವಾ ಇನ್ನೂ ತಡವಾಗ್ತಾ ಇದೆಯಾ ಅಥವಾ ಆಗೋದೇ ಇಲ್ವಾ ಅನ್ನೋದು ಅಲ್ಲಿ ಕಂಡು ಬರುತ್ತದೆ. ಆವಾಗ ನಿಮಗೆ ಗೊತ್ತಾಗುತ್ತದೆ. ನಿಮಗೆ ಬರುತ್ತಿದೆ ಹಣ ಅಂದ್ರೆ ಬರುತ್ತದೆ ಅಂತ ತಿಳ್ಕೊಬೋದು. ಬರೋದಿಲ್ಲ ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಯಾವ್ದಾದ್ರೂ ತಪ್ಪಿದಾವೆ ಅಂತ ಕೂಡ ಕಂಡು ಬರುತ್ತದೆ. ಅದನ್ನು ನೀವು ಸರಿಪಡಿಸಿಕೊಳ್ಳಿ. ಮತ್ತು ನೀವು ಇಲ್ಲಿ ಪ್ರತಿಯೊಬ್ಬ ರೈತರು ಕೂಡ ಎಲ್ಲ ನಿಮ್ಮ ಎಲ್ಲ ದಾಖಲೆಗಳನ್ನು ನವೀಕರಿಸಿ ಮತ್ತು ಯಾವುದೇ ಒಂದು ನಿಮಗೆ ಸಂದೇಶ ಬಂದ್ರೆ ಅಥವಾ ನಿಮ್ಮ ಒ ಟಿ ಪಿಗಳನ್ನು ಹೇಳಿ ಅಂತ ಯಾರಾದರೂ ಅನ್ ನಂಬರಿಂದ ಫೋನ್ ಮಾಡಿದ್ರೆ ಯಾರು ಕೂಡ ನಂಬರನ್ನು ಹೇಳಬೇಡಿ ಮತ್ತು ಒ ಟಿ ಪಿಗಳನ್ನು ಕೂಡ ಹೇಳಬೇಡಿ. ನಿಮಗೆ ಬಹಳಷ್ಟು ಜನರು ವಂಚನೆ ಮಾಡ್ತಾ ಇದ್ದಾರೆ, ಅದರಿಂದ ದೂರವಿರಿ. ನಿಮ್ಮ ಹಕ್ಕುದೊಡನೆ ನೀವು ಪ್ರತಿಯೊಬ್ಬ ರೈತರು ಕೂಡ ಹಣವನ್ನು ಪಡೆದುಕೊಳ್ಳಿ. ಯಾಕಂದ್ರೆ ಈ ಒಂದು ಹಣವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳೋದು ಅವರ ಹಕ್ಕಾಗಿದೆ. ಅದಕ್ಕೋಸ್ಕರ ಸದಾ ದೃಢೀಕರಿಸಿ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ನಿರ್ಧರಿಸಿದ್ದಾರೆ. ಮತ್ತು ಇಲ್ಲಿ ಬಹಳಷ್ಟು ರೈತ ಸ್ನೇಹಿತರು ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಂದ್ರೆ ಕಮೆಂಟ್ ಮೂಲಕ ನಮಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಯಾವ ಒಂದು ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ನಾನು ಇ ಕೆ ವೈ ಸಿ ಮಾಡಿಲ್ಲ, ಇನ್ನು ನನಗೆ ಹಣ ಬರಬಹುದಾ ಅಂತ ಕೇಳಿದ್ದಾರೆ. ಇಲ್ಲ ರೈತ ಸ್ನೇಹಿತರೆ, ನಿಮ್ಗೆ ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಹಣ ಬರೋದಿಲ್ಲ. ನೀವೇನ್ ಮಾಡ್ಬೇಕಂದ್ರೆ ಸಿ ಎಸ್ ಸಿ ಕೇಂದ್ರಕ್ಕೆ ಸಿ ಎಸ್ ಸಿ ಕೇಂದ್ರಕ್ಕೆ ತೆರಳಿ ತಕ್ಷಣವೇ ಗ್ರಾಮಗಳು ಇರ್ತಾವಲ್ವಾ, ಆ ಒಂದು ಸೆಂಟರ್ಗೆ ಹೋಗಿ ಈ ಒಂದು ಇ ಕೆ ವೈ ಸಿಯನ್ನು ಮಾಡಿಸಿಕೊಳ್ಳಿ ಮತ್ತು ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ನೀವು ಪಡೆದುಕೊಳ್ಳಿ. ಯಾಕೆಂದ್ರೆ ಇಪ್ಪತ್ತು ಈಗ ನೀವು ಇ ಕೆ ವೈ ಸಿ ಮಾಡಿಸಿದ್ರೆ ನಿಮಗೆ ಇಪ್ಪತ್ತನೇ ಕಂತಿನ ಹಣ ಬರೋದಿಲ್ಲ. ಇವಾಗ ನೀವು ಇ ಕೆ ವೈ ಸಿ ಮಾಡಿಸಿದ್ರೆ ನಿಮಗೆ ಮುಂದಿನ ಕಂತಿನ ಹಣ ಮಾತ್ರ ಬರುವಂತದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಇ ಕೆ ವೈ ಸಿ ಯಾರೆಲ್ಲ ಮಾಡಿಸಿಲ್ವೋ ಇ ಕೆ ವೈ ಸಿಯನ್ನು ಆದಷ್ಟು ಬೇಗ ಮಾಡಿಸಿಕೊಳ್ಳಿ. ಮತ್ತು ಇಲ್ಲಿ ಇನ್ನೊಬ್ಬ ರೈತ ಸ್ನೇಹಿತ ಏನ್ ಕೇಳಿದ್ದಾರೆ ಅಂದ್ರೆ, ನನ್ನ ಬ್ಯಾಂಕ್ ಖಾತೆ ಬ್ಲಾಕ್ ಆಗಿದೆ, ಎಷ್ಟು ದಿನಗಳಲ್ಲಿ ಸರಿಪಡಿಸಬಹುದು ಅಂತ ಕೇಳಿದ್ದಾರೆ. ಹೌದಾ ರೈತ ಸ್ನೇಹಿತರೆ, ಇಲ್ಲಿ ಬ್ಯಾಂಕ್ ಖಾತೆ ಬ್ಲಾಕ್ ಆದ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಏನ್ ಮಾಡ್ಬೇಕಂದ್ರೆ ಬ್ಯಾಂಕ್ನಲ್ಲಿ ಆಪ್ ಡೇಟಾ ಮಾಡಿಸಿದ ತಕ್ಷಣವೇ ನಿಮ್ಗೆ ಏಳರಿಂದ ಹತ್ತು ದಿನಗಳಲ್ಲಿ ಡೇಟಾ ಆಪ್ ಡೇಟಾ ಇರುತ್ತೆ ಅಲ್ವಾ, ಅದು ಆಪ್ ಡೇಟಾ ಆಗಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಬ್ಯಾಂಕ್ ಅಕೌಂಟು ಬ್ಲಾಕ್ ಆಗೋದು ತಡೆಯ ಹಿಡಿತವಾಗುವಂಥದ್ದು. ಅದಕ್ಕೋಸ್ಕರ ಏಳರಿಂದ ಹತ್ತು ದಿನವಾದರೂ ಅಲ್ಲಿ ಟೈಮ್ ಬೇಕಾಗುತ್ತದೆ. ಮತ್ತು ಇಲ್ಲಿ ಇನ್ನೊಬ್ಬ ರೈತ ಸ್ನೇಹಿತರ ಏನ್ ಕೇಳಿದ್ದಾರೆ ಅಂದ್ರೆ, ರೈತರು ಇಲ್ಲಿ ಮೊಬೈಲ್ ಲಿಂಕ್ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕಂತ ಕೇಳಿದ್ದಾರೆ. ಮೊಬೈಲ್ ಲಿಂಕ್ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ನೇರವಾಗಿ ಫೋನ್ಗೆ ಯಾವುದೇ ಒಂದು ನೀವು ಬ್ಯಾಂಕ್ ಖಾತೆಗೆ ಮೊಬೈಲ್ ನಂಬರ್ ಅನ್ನು ಸೇರಿಸಿಲ್ಲ ಅಂದ್ರೆ, ಲಿಂಕ್ ಮಾಡಿಸಿಲ್ಲ ಅಂದ್ರೆ ನಿಮ್ಗೆ ಬ್ಯಾಂಕಿಗೆ ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಗೊತ್ತಾಗೋದಿಲ್ಲ. ಮತ್ತು ಆಧಾರ್ ಕಾರ್ಡಿನಲ್ಲಿ ಮೊಬೈಲ್ ಲಿಂಕ್ ಇರಬೇಕು. ಹಾಗಿದ್ರೆ ಮಾತ್ರ ನಿಮ್ಗೆ ಯಾವುದೇ ಒಂದು ಯೋಜನೆಗಳು ಬಂದ್ರೆ ಅಥವಾ ಏನೋ ಒಂದು ಸಮಸ್ಯೆ ಇದ್ರೆ ಅದರಿಂದ ನೀವು ಬಗೆಹರಿಸಿಕೊಳ್ಳಬಹುದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಮೊಬೈಲ್ನಲ್ಲಿ ನಿಮ್ಮ ಮೊಬೈಲ್ ನಂಬರ್ ಇರುತ್ತಲ್ವಾ, ಅಲ್ಲಿ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿ ಮತ್ತು ನಿಮ್ಮ ಖಾತೆಗಳಿಗೆ ಅಂದ್ರೆ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿಸಿ, ಹಾಗಿದ್ರೆ ನಿಮಗೆ ಸಹಾಯವಾಗುವಂಥದ್ದು. ಮತ್ತು ಇಲ್ಲಿ ಇನ್ನೊಂದು ವಿಷಯ ಏನಂದ್ರೆ ಹೊಸ ಬಿಗ್ ಅಪ್ಡೇಟ್ ಇದಾವೆ ಅಂತ ಹೇಳಿದೆ ಅಲ್ವಾ? ಹೌದು ರೈತ ಸ್ನೇಹಿತರೆ, ಇಲ್ಲಿ ಕರ್ನಾಟಕದ ರಾಜ್ಯ ಸರ್ಕಾರದಿಂದ ಬೀಜ ಬಡ್ಡಿ ಬನ್ ಮನ್ನಾ ಕೊಡ್ತಾ ಇದೆ. ಅಂದ್ರೆ ಇಲ್ಲಿ ರೈತರಿಗೆ ಬಿತ್ತನೆ ಬೀಜಗಳನ್ನು ಮೂರು ಸಾವಿರ ತನಕ ಬೆಂಬಲವನ್ನು ಕೊಡ್ತಾ ಇದೆ. ಈ ಒಂದು ಯೋಜನೆಗಳು ಪ್ರಾರಂಭವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ಎರಡನೇ ಗುಡ್ ನ್ಯೂಸ್ ಏನಂದ್ರೆ ಇಲ್ಲಿ ಕೃಷಿ, ಹೌದು, ಕೃಷಿ ಕಾರ್ಡ್ ನವೀಕರಣ ಶೀಘ್ರ ಆರಂಭವಾಗ್ತಾ ಇದೆ. ಅಂದ್ರೆ ಆನ್ಲೈನ್ ಮೂಲಕ ಹೊಸ ಅಪ್ಲಿಕೇಶನ್ ಅಥವಾ ನವೀಕರಣ ಮಾಡಬಹುದೆಂಬುವ ಒಂದು ಅರ್ಜಿಯನ್ನು ತರ್ತಾ ಇದೆ ಇಲ್ಲಿ ಸರ್ಕಾರದಿಂದ. ಅದು ಕೂಡ ಆದಷ್ಟು ಬೇಗ ಆರಂಭವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಮೂರನೇ ಅಪ್ಡೇಟ್ ಏನಂದ್ರೆ ಇಲ್ಲಿ ಫಸಲ ಬಿಮಾ ಯೋಜನೆ ಅರ್ಜಿ ದಿನಾಂಕ ವಿಸ್ತರಣೆ ಆಗ್ತಾ ಇದೆ. ಹೌದು ರೈತ ಸ್ನೇಹಿತರೆ, ಇಷ್ಟು ದಿನವೂ ಇದೇ ತಿಂಗಳು ಲಾಸ್ಟ್ ಅಂತ ಹೇಳ್ತಾ ಇದ್ರು. ಆದ್ರೆ ಇವಾಗ ಆಗಸ್ಟ್ ಹದಿನೈದರ ಒಳಗೂ ಕೂಡ ಟೈಮ್ ಅನ್ನು ಕೊಟ್ಟಿದೆ. ಇಲ್ಲಿ ಫಸಲ ಬಿಮಾ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಇಲ್ಲಿ ದಿನಾಂಕವನ್ನು ವಿಸ್ತರಣೆ ಮಾಡಿದೆ ಸರ್ಕಾರದಿಂದ. ಮತ್ತು ಇಲ್ಲಿ ಹೊಸ ಇನ್ನೊಂದು ನಾಲ್ಕನೇ ಬಿಗ್ ಅಪ್ಡೇಟ್ ಏನಂದ್ರೆ ಹೊಸ ಎಸ್ ಎಂ ಎಸ್ ಸೇವೆ, ಅಂದ್ರೆ ಹಣ ಜಮಾ ಆದರೆ ನೇರವಾಗಿ ಮೆಸೇಜ್ ಬರುವಂತದ್ದು. ಮೊಬೈಲ್ ನಂಬರ್ ಲಿಂಕ್ ಇದ್ರೆ ಹಣ ತಕ್ಷಣವೇ ನಿಮ್ಗೆ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಗೊತ್ತಾಗುವಂಥದ್ದು. ಯಾವುದೇ ಒಂದು ಹಣ ಬಂದ್ರೂ ಕೂಡ ನಿಮ್ಮ ಮೊಬೈಲ್ಗೆ ಬಂದ್ ಮೆಸೇಜ್ ಬರುವಂಥದ್ದು. ಏಕೆಂದ್ರೆ ನೀವು ಬ್ಯಾಂಕ್ ಖಾತೆಗೆ ಹೋಗಿ ತಕ್ಷಣವೇ ನೀವು ಹಣವನ್ನು ಚೆಕ್ ಮಾಡಿಸುವ ಅವಶ್ಯಕತೆನೇ ಇರೋದಿಲ್ಲ, ನಿಮ್ಮ ಮೊಬೈಲಲ್ಲೇ ಗೊತ್ತಾಗಿರುವಂಥದ್ದು. ಅದಕ್ಕೋಸ್ಕರ ಇಲ್ಲಿ ಪ್ರತಿಯೊಬ್ಬರು ಕೂಡ ಇನ್ನೂ ಒಂದು ಸರಿ ಹೇಳ್ತಾ ಇರುವಂಥದ್ದು, ಏಕೆಂದ್ರೆ ನಿಮ್ಮ ಮೊಬೈಲ್ ಖಾತೆ ಯಾವುದೇ ಒಂದು ಖಾತೆಗೆ ಲಿಂಕ್ ಇರಬೇಕು, ಹಾಗಿದ್ರೆ ನಿಮಗೆ ಬಹಳಷ್ಟು ಸಹಾಯವಾಗುವಂಥದ್ದು. ನೋಡಿ ರೈತ ಸ್ನೇಹಿತರೆ, ಇದೇ ತರಹದ ಯಾವುದೇ ಒಂದು ಯಾವುದೇ ಒಂದು ಕೂಡ ಹೊಸ ಯೋಜನೆಗಳನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿದ್ರು ಕೂಡ ನಾನು ನಿಮಗೆ ಆದಷ್ಟು ಬೇಗ ತಿಳಿಸ್ತೇನೆ. ಏಕೆಂದ್ರೆ ಸರ್ಕಾರದ ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮಗೆ ಸದಾ ತಿಳಿಸ್ತಾನೆ ಇರ್ತೇನೆ. ಅದಕ್ಕೋಸ್ಕರ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಸರ್ಕಾರದ ಯಾವುದೇ ಒಂದು ಯೋಜನೆ ಮಾಹಿತಿ ಇದ್ರೂ ನಾನು ನಿಮಗೆ ತಿಳಿಸ್ತೇನೆ ಅಂತ. ಅದಕ್ಕೋಸ್ಕರ ಇವಾಗ ಇವತ್ತು ಬಿಡುಗಡೆ ಮಾಡಿರುವ ಮಾಹಿತಿಯನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ಇಷ್ಟು ಜಿಲ್ಲೆಗೆ ಇಂದು ಹಣ ಬರ್ತಾ ಇದೆ ಮತ್ತು ಯಾವುದೇ ಒಂದು ಜಿಲ್ಲೆಗೆ ಹಣ ಬಂದಿಲ್ಲ ಅಂದ್ರೆ ಕಮೆಂಟ್ ಮೂಲಕ ನಮಗೂ ತಿಳಿಸಿ. ಏಕೆಂದ್ರೆ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣದ ಅವಶ್ಯಕತೆ ಇದೆ. ಹಾಗೆಯೇ ಈ ಒಂದು ಹಣವು ಅವರ ಜವಾಬ್ದಾರಿಯಾಗಿದೆ, ಅವರಿಗೆ ಹೋಗುವ ಅವಶ್ಯಕತೆಯೂ ಕೂಡ ಅವರ ಹಕ್ಕಾಗಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ಈ ಒಂದು ಹಣವನ್ನು ಪಡೆದುಕೊಳ್ಳಿ. ಯಾವುದೇ ಒಂದು ಡಾಕ್ಯುಮೆಂಟ್ ಸರಿ ಇಲ್ಲ ಅಂದ್ರೆ ಆದಷ್ಟು ಬೇಗ ಸರಿಪಡಿಸಿಕೊಂಡು ಈ ಒಂದು ಹಣವನ್ನು ಆದಷ್ಟು ಜನರು ಪಡೆದುಕೊಳ್ಳಿ. ಮತ್ತು ಒಂದೇ ಒಂದು ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಹಣ ಬಂದಿದೆಯಾ ಅಂದ್ರೆ ಬಂದಿದೆ ಅಂತ ತಿಳಿಸಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂದ್ರೆ ತಿಳಿಸಿ. ನಿಮಗೆ ಈ ಒಂದು ವಿಡಿಯೋದಿಂದ ಉಪಯುಕ್ತವಾಗಿದೆ ಅಂದ್ರೆ ಈ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಏಕೆಂದ್ರೆ ರೈತರಿಗಂತಲೇ ಪ್ರತಿಯೊಂದು ಯೋಜನೆಗಳನ್ನು ನಾನು ನಿಮಗೆ ತಿಳಿಸ್ತಿದ್ದೇನೆ. ಪ್ರತಿಯೊಬ್ಬ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.